ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ Itsmajja Kannada. ನಾನು ನಿಮ್ಮ ಮಜಾಗಲ್ ವಿದ್ಯಾ ದೀಪಕ್. ನನ್ನ ಜೊತೆಗೆ ಭಾಗ್ಯಮ್ಮನ್ಗೆ ಇರುವಂತಹ ಎರಡು ಪುಟಾಣಿ ಮುದ್ದಾದ ಮಕ್ಕಳು, ಒಂದು thanvi, ಇನ್ನೊಂದು ಗುಂಡಣ್ಣ. ಸೊ ಇವತ್ತು ನಾವು ಗುಂಡಣ್ಣನ್ ಮಾತಾಡ್ಸೋಕ್ ಬಂದಿದ್ದೀವಿ. thanvi ಇಂಟರ್ವ್ಯೂ ಮಾಡಿದ್ವಿ, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿತ್ತು ನಮಗೆ. ಸೊ ಹಾಗಾಗಿ ಗುಂಡಣ್ಣನ ಮಾತಾಡ್ಸೋಣ ಅಂತ. ಭಾಗ್ಯಮ್ಮನ್ ಮುದ್ದಿನ ಮಗನ್ ಅಲ್ವಾ ನೀವು?
ಹಾಂ,
ಸೊ ಹಾಗಾಗಿ ಗುಂಡಣ್ಣ ಅಲಿಯಾಸ್ nihargowda ಅವರನ್ನ ಮಾತಾಡಿಸ್ತಾ ಇದ್ದೀನಿ. ಹಾಯ್ ನಿಹಾರ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು?
ನಾನು ತುಂಬ ಚೆನ್ನಾಗಿದ್ದೀನಿ. ಎಷ್ಟು ಖುಷಿ ಆಗ್ತಾ ಇದೆ, bhagyalakshmi ಒಂದು ಪೀಕಲ್ಲಿದೆ. ಭಾಗ್ಯಮ್ಮನ ಮಗ ಅಂತಾರ ಅಥವಾ ನಿಮ್ಮ ಮಮ್ಮಿ ಹೆಸರು ಹೇಳಿ ಇವ್ರ ಮಗ ಅಂತಾರ?
ಹೆಂಗಾಗ್ತಿದೆ ಅಂದರೆ, ನಾನು ಫಂಕ್ಷನ್ಗೆ ಹೋದ್ರೂ ನಮ್ಮ ಮಮ್ಮಿ ಪಕ್ಕದಲ್ಲೇ ಇರ್ತಾರೆ. ಭಾಗ್ಯಮ್ಮ ಬಂದಿಲ್ವಾ, ಭಾಗ್ಯಮ್ಮ ಬಂದಿಲ್ವಾ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಪಕ್ಕ ನಮ್ಮ ಮಮ್ಮಿನೇ ಇದ್ದಾರೆ, ಅವರೇ ನಮ್ಮ ರಿಯಲ್ ಮಮ್ಮಿ ಅಂತ.
ಅದು ರೀಲ್ ಮಮ್ಮಿ.
ಸೊ ಯಾ, ಹಂಗಾಗತ್ತೆ.
ಸ್ಕೂಲಲ್ಲಿ ಏನು ಹೇಳ್ತಾರೆ ನಿಮಗೆ? ಎಷ್ಟು ಖುಷಿ ಆಗುತ್ತೆ, ಏನು ಹೇಳ್ತಾರೆ?
ಆ್ಯಕ್ಚುಲಿ ಸ್ಕೂಲಲ್ಲಿ ನಂಗೆ ತುಂಬ ಪಾಸಿಟಿವ್ ರೆಸ್ಪಾನ್ಸಸ್ ಬರ್ತಿದೆ. ಪ್ರಿನ್ಸಿಪಲ್ ನಮ್ಮ ಪ್ರಸಾದ್ ಸರ್ ಕೂಡ ನನಗೆ ತುಂಬ ಅವ್ರು ಪ್ರೌಡ್ ಇದೆ ನನ್ನ ಬಗ್ಗೆ. ಯಾವಾಗ ಅವ್ರು ಕ್ಯಾಬಿನ್ಗೆ ಹೋದ್ರೂ ಹಿಂಗೆ ಕೆನ್ನೆಲ್ಲ ಗಿಂಟಿ ಮಾತಾಡಿಸ್ತಾರೆ. Actually I think so last birthday ಹೋದಾಗ ಏನು ಮಾಡಿದರು, ನಾನು ಹೋಗಿದ್ದೆ, ನಾನು ಚಾಕ್ಲೇಟ್ ಕೊಟ್ಟೆ, ಅಲ್ಲೇ ಕೂರಿಸ್ಕೊಂಡು ನನ್ನ ಮಾತಾಡಿಸಿ ಹೆಂಗೆ ಶೂಟಿಂಗ್ ನಡೀತಿದೆ ಅದು ಇದು ಅಂತೆಲ್ಲ ಕೇಳಿದ್ರು. ಟೀಚರ್ಸ್ ಕೂಡ ಮಾತಾಡಿಸ್ತಾರೆ. ಒಬ್ಬರು ಇದ್ದಾರೆ ಮ್ಯಾಮು, ಅವ್ರು ದಿನ ಸೀರಿಯಲ್ ನೋಡ್ತಾರೆ, ದಿನ ಮಾತಾಡ್ಸ್ತಾರೆ ಸೀರಿಯಲಲ್ಲಿ.
ಸೊ ನಿಮ್ಮ ಆಕ್ಟಿವಿಟೀಸ್ಗಿಂತ ಸೀರಿಯಲ್ ಕಥೆನೇ ಜಾಸ್ತಿ ಆಗುತ್ತೆ.
ಹಾಂ,
ಓಕೆ, ಇದು ಫಸ್ಟ್ ಸೀರಿಯಲ್ಲ ನೀವು ಮಾಡ್ತಿರೋದು?
ಇಲ್ಲ, ಇದು ಆ್ಯಕ್ಚುಲಿ ಥರ್ಡ್ ಸೀರಿಯಲು. ಫಸ್ಟ್ ನಾನು ಏನು ಮಾಡ್ತಿದ್ದೆ ಅಂದರೆ, ಫಸ್ಟ್ ಮಾಡ್ಲಿಂಗ್ ಮಾಡ್ತಿದ್ದೆ, ಅಲ್ಲಿ ಟ್ರೋಫೀಸ್ ಇದೆ.
ಓ ಮೈ ಗಾಡ್.
ಫಸ್ಟ್ ನಾನು ಅದಾದಮೇಲೆ ಅಲ್ಲಿ ಕಲರ್ಸ್ ಕನ್ನಡ ಮ್ಯಾನೇಜರ್ ಕಾಲ್ ಮಾಡಿದರು. I think so Dasara ಮಹಾಸಂಚಿಕೆ ಇರಬೇಕು. ಆವಾಗ ಮ್ಯಾನೇಜರು ನಮ್ಮನೆ ಯುವರಾಣಿ ಫಸ್ಟು ನಾನು ಬಂದಿದ್ದೆ ಗಣೇಶ ಆಗಿ.
ಹಾ
ಅಲ್ಲಿಂದ ನನ್ನ ಇದು ಆ್ಯಕ್ಟಿಂಗ್ ಕರಿಯರ್ ಸ್ಟಾರ್ಟ್ ಆಗಿದ್ದು.
ನಮ್ಮನೆ ಯುವರಾಣಿಲಿ ಗಣೇಶ ಮನೆಗೆ ಬರ್ತಾರೆ, ಅಲ್ಲೆಲ್ಲ ಸೆಲೆಬ್ರೇಟ್, ಅದು ನೀವೇನಾ?
ಹಾಂ,
ಓ ಸೂಪರ್, ಸೇಮ್ ಗಣೇಶನ್ ಥರ ಇದ್ದಾರೆ, ಕ್ಯೂಟ್ ಕ್ಯೂಟ್ ಆಗಿ. ಓಕೆ, ನೀವು ಆಚೆ ಕಡೆ ಹೋದಾಗ ಫ್ರೆಂಡ್ಸ್ ಜೊತೆ ಇದ್ದಾಗ ಅಥವಾ ಅಮ್ಮ ಫ್ಯಾಮಿಲಿ ಫಂಕ್ಷನ್ಸ್ಗೆ ಹೋದಾಗ ಕೆನ್ನೆ ಎಷ್ಟು ಗಿಂಡಿ ನೋವು ಮಾಡ್ತಾರೆ ನಿಮಗೆ?
ಓ ತುಂಬ. ಆ್ಯಕ್ಚುಲಿ ಅದೇನಂದರೆ ನನಗೆ ಒಂಥರ ಅನಿಸುತ್ತೆ, ಬಟ್ ಅವ್ರಿಗೇನು ಅನಿಸುತ್ತೆ ಪ್ರೀತಿ ತೋರಿಸೋ ಥರ. ನನಗೆ ಹಿಂಗೆ ಅಂತಾರಲ್ಲ, ಆದರೆ ನನಗೇನಂದರೆ ಹಿಂಗಂದರೆ ಸಾಕು, ನಾನು ಫುಲ್ ಕೆಂಪಾಗತ್ತೆ ಇಲ್ಲಿ. ಸುಮ್ಮನೆ ಹಿಂಗಂದರೆ ನಾನು ಕೆಂಪಾಗತ್ತೆ. ನಾನು ಬಿಸ್ಲಿಗೆ ಹೋದರೆ ನಾನು ಟ್ಯಾನ್ ಆಗಲ್ಲ, ಕೆಂಪಾಗ್ತೀನಿ ಅಷ್ಟೇ ನಾನು.
ನಾನು ಒಂದ್ಸಲ ಗಿಂಡ್ಲಾ? ಜೋರಾಗಿ ಗಿಂಡಿಲ್ಲ?
ಪರವಾಗಿಲ್ಲ.
ಓಕೆ, ಸೊ ಹೇಳಿ, bhagyalakshmi, ಭಾಗ್ಯಮ್ಮ, ಆಮೇಲೆ ತಾಂಡವಪ್ಪ, thanvi ಅಕ್ಕ, ಜೊತೆಗೆ ಅಜ್ಜಿ ಅಜ್ಜ ಎಲ್ಲ ಇದ್ದಾರೆ. ಸೊ ನಿಮ್ಮ ಸ್ಟೆಪ್ ಮಾಮು ಇದ್ದಾರೆ. ಏನು ಅನ್ಸುತ್ತೆ ಆ ಇಡೀ ಫ್ಯಾಮಿಲಿ ಸೆಟ್ಗೆ ಹೋದಾಗ ಎಷ್ಟು ಖುಷಿ ಆಗುತ್ತೆ?
ತುಂಬ ಖುಷಿಯಾಗತ್ತೆ, ಯಾಕಂದರೆ ನನ್ನನ್ನು ಚೆನ್ನಾಗಿ ನೋಡ್ಕೋತಾರೆ. ಆ್ಯಕ್ಚುಲಿ ನಮ್ಮ ಮಮ್ಮಿ ಏನು ಮಾಡಿದ್ದಾರೆ ಅಂದರೆ, first I think so first continuous ಆಗಿ 6 ಮಂತ್ಸ್ ಬಂದರು. ಆಮೇಲೆ ಏನಾಯಿತು ಅಂದರೆ ಭಾಗ್ಯಮ್ಮನೇ ನನ್ನ ನೋಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ನನ್ನ ಮಮ್ಮಿ ಭಾಗ್ಯಮ್ಮ ಫುಲ್ ರೆಸ್ಪಾನ್ಸಿಬಿಲಿಟಿ ಕೊಟ್ಬಿಟ್ಟು, ನಾನು ಶೂಟಿಂಗ್ ಹೋಗಿದ್ರೆ ಭಾಗ್ಯಮ್ಮನ ಎಲ್ಲ ಭಾಗ್ಯಮ್ಮ, ತಾಂಡವ್ ಡ್ಯಾಡಿ, ಅಜ್ಜಿ, ತಾತ ಎಲ್ಲರೂ ಖುಷಿ ಖುಷಿಯಾಗಿ ನೋಡ್ಕೋತಾರೆ. ನನಗೇನು ಬೇಜಾರಾಗದೇ ಇರೋ ಥರ ನೋಡ್ಕೊಳ್ಳೋದೇ ಇಲ್ಲ. ಫುಲ್ ಖುಷಿಯಾಗೆ ಎಲ್ಲರೂ ಮಾತಾಡ್ಕೊಂಡಿರ್ತಾರೆ ನನ್ನ ಜೊತೆ.
ಈಗ ಅಲ್ಲೇ ಫ್ಯಾಮಿಲಿ ಆಗೋಯ್ತು, ಬೇಡ ಬಿಡು ಮನೆಯವ್ರು ಅಲ್ಲೇ ಭಾಗ್ಯಮ್ಮ, ತಾಂಡವ್ ಡ್ಯಾಡಿ, ಅಜ್ಜ ಅಜ್ಜಿ.
ಆ್ಯಕ್ಚುಲಿ ನಿಜ ಹೇಳಬೇಕು ಅಂತ ಅಂದರೆ ಬೇರೆ ಸೀರಿಯಲಲ್ಲಿ ಮಕ್ಕಳು ಲೈಕ್ ಆ್ಯಕ್ಟ್ ಮಾಡ್ತಾರೆ, ಬಟ್ ಯೂಶ್ವಲಿ bhagyalakshmiಲಿ ಏನಾಗುತ್ತೆ, ನಿಜವಾಗ್ಲೂ ನಿಮ್ಮ ಮಮ್ಮಿ ಇಲ್ಲೇ ಇದ್ದಾರೆ, ಬಟ್ ನಮಗನ್ಸೋದು ನಿಜವಾಗ್ಲೂ ಸುಷ್ಮಾ ಅವರೇ ನಿಮ್ಮ ಅಮ್ಮ, ಸುದರ್ಶನ್ ಅವರೇ ನಿಮ್ಮ ಡ್ಯಾಡಿ, thanvi ರಿಯಲ್ ನಿಮ್ಮ ಅಕ್ಕ ಅಂತಾನೆ ಫೀಲ್ ಆಗೋದು. ಅಂದರೆ ಸೀರಿಯಲ್ ಅಷ್ಟು ಜನಕ್ಕೆ ರೀಚ್ ಆಗಿದೆ. ಸೊ ಎಸ್ಪೆಷಲಿ ನಿಮಗೆ ಪರ್ಸ್ನಲ್ ಎಷ್ಟು ಕನೆಕ್ಟ್ ಆಗುತ್ತೆ ಸೀರಿಯಲ್?
ಆ್ಯಕ್ಚುಲಿ ತುಂಬ ಕನೆಕ್ಟ್ ಆಗುತ್ತೆ. ಯಾಕಂದರೆ ಅಲ್ಲಿ ನಮ್ಮ ಮಮ್ಮಿಗೂ ಸಪೋರ್ಟ್ ಮಾಡಬೇಕು, ಆದರೆ ಡ್ಯಾಡಿ ಕೆಟ್ಟವರು, ಆದರೆ ಕೆಟ್ಟವ್ರ ಥರ ಇದ್ದಾರೆ, ಆದರೆ ಒಳ್ಳೆಯವ್ರು ಮಾಡ್ಬೇಕು ನಾನು ಅವ್ರನ್ನ. ಅಕ್ಕ ಸಪೋರ್ಟ್ ಮಾಡ್ತಾರೆ, ಅಕ್ಕ ಫಸ್ಟ್ ಕೆಟ್ಟವ್ರು ಇದ್ರು, ಆಮೇಲೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಕ್ಕನ ಮಾತಾಡಿಸ್ತಿದ್ದೆ ಅವಾಗ, ಅಕ್ಕನ ಜೊತೆ ಮೊದಲು ಜಗಳ ಮಾಡ್ತಿದ್ದೆ, ಆಗ ಅಕ್ಕನ ಜೊತೆ ಏನು ಅಕ್ಕನ ನೀಟಾಗಿ ಮಾತಾಡ್ಸ್ಕೊಂಡೆಲ್ಲ ಇವಾಗ ಜಗಳ ಮಾಡಲ್ಲ. ಅಮ್ಮಗೆ ಸಪೋರ್ಟ್ ಮಾಡ್ತೀನಿ, ಅಜ್ಜಿಗೆ ಸಪೋರ್ಟ್ ಮಾಡ್ತೀನಿ, ಇವಾಗ ಎಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ಆದರೆ ತಾಂಡವ್ ಡ್ಯಾಡಿ ಈಚೆ ಇದ್ದಾರಲ್ಲ, ಅದೊಂದು ಸ್ವಲ್ಪ ಬೇಜಾರು ಇರುತ್ತೆ, ಆಮೇಲೆ ಸ್ವಲ್ಪ ಕೋಪನೂ ಇರುತ್ತೆ ನನಗೆ.
ಯಾವಾಗ ಮನೆ ಕರ್ಕೊಂಬರ್ತೀರಾ?
ನೋಡಿ ನೀವು.
ಸೊ ಅಲ್ಲಿ ಭಾಗ್ಯಮ್ಮ ತುಂಬ ಕಷ್ಟಪಡ್ತಾರಲ್ಲ, ಸೊ ಅದನ್ನೆಲ್ಲ ನೋಡುವಾಗ ಭಾಗ್ಯಮ್ಮನ ಮೇಲೆ ಯಾವ ಥರ ಪ್ರೀತಿ ಬರುತ್ತೆ, ಹೆಂಗೆ ಬೈಕೊಂತೀರಾ ಡ್ಯಾಡಿನ ನೀವು ಅಲ್ಲಿ?
ಭಾಗ್ಯಮ್ಮ ಒಳ್ಳೆ ರಿಯಲ್ ಅಮ್ಮ ಥರನೇ ಆಗ್ಬಿಟ್ಟಿದ್ದಾರೆ ಅವರು. ಇವಾಗ ಟ್ರೆಕ್ ಹೋಗಿ ಬಂದಿದ್ರು, ಒಂದು ಸ್ವಲ್ಪ ಮಿಸ್ ಮಾಡ್ಕೊಂಡ್ವಿ ಅವ್ರನ್ನ. ಅವ್ರ ಸೆಟ್ಟಲ್ಲಿದ್ದರೆ ಅವ್ರದ್ದೇ ವಾಯ್ಸ್ ಸೆಟ್ ತುಂಬ. ಅವ್ರು ಬಂದಿದ ತಕ್ಷಣ ಹಾಯ್ ಬಾಯ್ಸ್ ಅಂದ್ಕೊಂಡು ಬರ್ತಾರೆ ಎಲ್ಲರಿಗೂ.
ಹೌದಾ?
ಆ ಭಾಗ್ಯಮ್ಮ ಬಂದರು ಅಂದರೆ ನಾನು thanvi ಏನು ಮಾಡ್ತೀವಿ, ಒಂದು ಡೋರ್ ಇರುತ್ತಲ್ಲ, ಸೊ ಡೋರಿಂದ ಬಚ್ಚಿಕೊಂಡ್ಬಿಡ್ತೀವಿ. ಪ್ರತಿದಿನ ಅವ್ರಿಗೆ ಗೊತ್ತಿರತ್ತೆ ಭಯ ಪಡಿಸ್ತಾರೆ ಅಂದ್ರೆ ಭಯ ಪಡಿಸ್ತಾರೆ ಅಂತ, ಆದರೂ ಹೋಗ್ಬಿಟ್ಟು ಭೂ ಅಂತೀವಲ್ಲ, ಫುಲ್ ಭಯ ಪಡ್ಕೊಂಡ್ಬಿಡ್ತಾರೆ.
ಸುಮ್ಮನೆ ನಾಟಕ ಮಾಡೋದು, ಎದುರ್ಕೊಂಡಿದ್ದಾರೆ ಇಲ್ಲ.
ಇಲ್ಲ, ರಿಯಲ್ ಆಗಿ ಹೆದರ್ಕೋತಾರೆ.
ಸೊ thanvi ಅಕ್ಕ ಬಗ್ಗೆ ಏನು ಹೇಳ್ತೀರಾ?
ಫಸ್ಟು thanvi ಅಕ್ಕ ಏನು ಹೇಳಬೇಕು ಅಂದರೆ, ನಾನು thanvi ಫುಲ್ ಫುಡಿ, ಫುಲ್ ಇಷ್ಟ. ಅದು ನಾನ್ ವೆಜ್ ಅಂದರೆ ಫುಲ್ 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 ಇಷ್ಟ ಇಬ್ರಿಗೂ. ನಮ್ಮಿಬ್ರಿಗೆ ಹೆಂಗೆ ಅಂದರೆ, ಇವಾಗ ಶ್ರೇಷ್ಠ ಅಕ್ಕ ಇದ್ದಾರಲ್ಲ, ಅವರು ಒಂದ್ಸತಿ ನಮ್ಮ KFC ಕರ್ಕೊಂಡು ಹೋಗ್ತಾರೆ, ಒಂದ್ಸತಿ ಐಸ್ ಕ್ರೀಮ್ ಕೊಡಿಸ್ತಾರೆ, ಎಲ್ಲ ನಮ್ಗೆ ಹೆಂಗೆ ಅಂದರೆ ನಮ್ಮನ್ನು ನೋಡ್ಕೋತಾರೆ ಅವರು.
ಚೆನ್ನಾಗಿ ನೋಡ್ಕೊಂತಾರೆ.
ಹಾಂ,
ಓಕೆ, ಸೊ ಹಂಗೆ ಅವ್ರನ್ನೂ ಬಿಟ್ಕೊಡಲ್ಲ ಇವಾಗ ಅಲ್ವಾ? ಭಾಗ್ಯಮ್ಮನ ಜೊತೆಗೆ ಅವರು ಇರಲಿ, ಶ್ರೇಷ್ಠ ಅಕ್ಕನೂ ಇರಲಿ. ಸೊ thanvi ಅವ್ರು ಮೊನ್ನೆ ಪ್ರ್ಯಾಂಕ್ ಮಾಡಿದ್ರಲ್ಲ, ಸಡನ್ ಕೇಳಿ ಎಷ್ಟು ಬೇಜಾರಾಯ್ತು?
ಆ್ಯಕ್ಚುಲಿ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಆ್ಯಕ್ಚುಲಿ ನಂಗೆ ಗೊತ್ತಿತ್ತು ಯಾರೂ ಬಿಡಲ್ಲ ಅಂತ. ಏನಾಗಿದೆ ಅಂದರೆ 3 ಇಯರ್ಸಿಂದ ಬರ್ತಿದೆ ಸೀರಿಯಲ್ಲು. ಅದೇನಾಗಿದೆ ಅಂದರೆ, ಗುಂಡಣ್ಣ ಕ್ಯಾರೆಕ್ಟರ್ ಅಂದರೆ ಹಿಂಗಿರತ್ತೆ, thanvi ಅಂದರೆ ಹಿಂಗೆ. ಆ ಕ್ಯಾರೆಕ್ಟರ್ನ ಜನರು ಫುಲ್ ಪ್ರೀತಿ ಮಾಡ್ಬಿಟ್ಟಿದ್ದಾರೆ. ಅದು ಚೇಂಜ್ ರಿಪ್ಲೇಸ್ ಆದರೆ ಅದಾಗಲ್ಲ, ಅದಕ್ಕೆ ಮಾಡೋಕ್ಕೆ ಬಿಡಲ್ಲ. Jitesh sir, JD sir channel ಬಂದೇ ಬರುತ್ತೆ, ಅದಾಗಲ್ಲ ಅಂತ ಗೊತ್ತಿತ್ತು. ಬಟ್ ಅದೊಂದು ಸ್ವಲ್ಪ ಲೈಟಾಗಿ ಬೇಜಾರಾಯಿತು, ಯಾಕೆ ಹಿಂಗೆ ಅಂತ. ಆ್ಯಕ್ಚುಲಿ ನಮ್ಮ ಮಮ್ಮಿ ಆ್ಯಕ್ಚುಲಿ ಜಾಸ್ತಿ ಬೇಜಾರು ಮಾಡ್ಕೊಂಡಿದ್ದು.
ಹೌದೌದು, ಅಯ್ಯೋ ನಿನಗಿಂತ ನಿಮ್ಮ ಮಮ್ಮಿ ವಾಯ್ಸೇ ಇತ್ತು ಅದರಲ್ಲಿ. ಸೊ ಅದು ಬಿಟ್ಟು ನೀವು ಆಚೆ ಕಡೆ ಹೋದಾಗ ಪಾತ್ರದ ಬಗ್ಗೆ ಮಾತಾಡೋದಾದ್ರೆ ಏನ್ ಹೇಳ್ತಾರೆ, ಹೇಗ್ ಮಾತಾಡಿಸ್ತಾರೆ ನಿಮಗೆ?
ಆ್ಯಕ್ಚುಲಿ ನಾನು ಮಂತ್ರಾಲಯಕ್ಕೆ ಹೋಗಿದ್ದೆ. ಮಂತ್ರಾಲಯ ಹೇಗೆ ಮಾತಾಡ್ತಾರೆ ಅಂದರೆ, ನಿನ್ನ ಥರನೇ ಮಗ ಇರಬೇಕು. ಆ್ಯಕ್ಚುಲಿ ಅವ್ರೇನು ಗೊತ್ತಾ, ಒಂದು ಅವ್ರ ಮಗ ಒಬ್ಬ ಬಂದಿದ್ರು, I think so ಜ್ಞಾಪಕ ಇದೆ, ಪುಟ್ಟ ಮಗು ಇನ್ನು ಹಿಂಗೆ ಇಟ್ಕೊಂಡು ಓಡಾಡ್ತಿದ್ರು. ನಿಮ್ಮ ಹೆಸ್ರನ್ನೇ ಇಟ್ಟಿರೋದು ಗುಂಡ ಗುಂಡ ಅಂತ ಮನೇಲೇ ಕರಿತೀವಿ. ಅದು ಜನರಿಗೆ ಕನೆಕ್ಟ್ ಆಗ್ಬಿಟ್ಟಿದೆ, ಒಂದು ಸ್ವಲ್ಪ ರೀಚ್ ಆಗ್ಬಿಟ್ಟಿದೆ ಜನರಿಗೆ. ಫುಲ್ ಪ್ರೀತಿಯಿಂದ ಮಾತಾಡಿಸ್ತಾರೆ, ಆಮೇಲೆ ಹಿಂಗೆಲ್ಲ ಗಿಂಡ್ತಾರೆ, ಒಂಥರ ಖುಷಿ ಆಗತ್ತೆ ನನಗೆ.
ಒಟ್ಟರ್ ಗಿಂಡದಂತೂ ಬಿಡಲ್ಲ. ನಿಮ್ಮ ಮನೇಲೂ ಗಿಂಡ್ತಾರ ಹಂಗೆ ಅಮ್ಮ?
ಇಲ್ಲ, ಮಮ್ಮಿಗೆ ಪ್ರೀತಿ ಬಂದರೆ ನಂಗೆ ಗಿಂಡಲ್ಲ.
ಪ್ರೀತಿ ಬಂದ್ರೆ ಗಿಂಡ ಮುಟ್ಟದೇ ಇಲ್ವಾ?
ಇಲ್ಲಿ ಮುಟ್ತಾರೆ, ಆದರೆ ಸುಮ್ಮನೆ ಒಂದ್ಸತಿ ಒಂದೊಂದ್ಸತಿ ಸುಮ್ಮನೆ ಜೋಕಿಗೆ ಹಿಂಗೆ ಮಾಡ್ತಾರೆ ಅಷ್ಟೇ. ಆಮೇಲೆ ಪಪ್ಪ ಏನಿಲ್ಲ, ಪಪ್ಪ ಹಿಂಗೆ ಅಂತಾರೆ, ಪ್ರೌಡ್ ಅಂತ. ಸೊ ಅಷ್ಟೇ, ಪಪ್ಪ ನೋಡಿದ್ರೆ ಖುಷಿಯಪ್ಪ ನನಗೆ.
ಅಮ್ಮನ್ನ ಸ್ಟಾರ್ಟಿಂಗಲ್ಲಿ ಭಾಗ್ಯಮ್ಮ ಭಾಗ್ಯಮ್ಮ ಅಂತ ಕರೆದು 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 ಬೈ ಮಿಸ್ ಆಗಿ ಅಮ್ಮ ಕರೆಯೋಕೆ ಹೋಗಿ ಭಾಗ್ಯಮ್ಮ ಅಂತ ಕರೆದಿದ್ದ ಸನ್ನಿವೇಶ ಇದೆಯಾ?
ಇಲ್ಲ, ಇವತ್ತಿನವರೆಗೂ ಆದರೆ ಏನಂದರೆ ನಾವು ಒಂದ್ಸತಿ ನನ್ನ ದೊಡ್ಡಮ್ಮನ ಅಮ್ಮ ಅಂತೀನಿ, ನಮ್ಮ ಮಮ್ಮಿನ ಮಮ್ಮಿನೇ ಅಂತೀನಿ. ಒಂದ್ಸತಿ ನನಗೆ ಶೋಭಮ್ಮನಕ್ಕೆ ಹೋಗ್ಬಿಟ್ಟು ಲೈಕ್ ನಂಗೆ ಏನು ಅನ್ಸ ಅಂದ್ಬಿಡುತ್ತೆ, ಭಾಗ್ಯಮ್ಮ ಭಾಗ್ಯಮ್ಮ ಅಮ್ಮ ಅಮ್ಮ ಕನೆಕ್ಟ್ ಆಗಿಬಿಡುತ್ತಲ್ಲ ನನಗೆ, ಹಂಗೆ ಅನ್ಸುತ್ತೆ ಮೈಂಡ್ ಆಗತ್ತೆ. ಆಮೇಲೆ ಇಲ್ಲ ಅದು ರೀಲು ಇದು ರಿಯಲ್ ಅಂತ ಅಂದ್ಕೊಂಡು ಆಮೇಲೆ ಮೈಂಡ್ ಸೆಟ್ ಮಾಡ್ಕೋತೀನಿ ನನಗೆ.
ಸೊ ಇನ್ನೊಂದು, ನೀವು ಆ ಸೀರಿಯಲಲ್ಲಿ ಒಂದಿನ ಶೂ ಪಾಲಿಶ್ ಮಾಡಕ್ ಹೋಗ್ತಿರಲ್ಲ, ಆ ಸೀರಿಯಲ್ ತುಂಬಾ ಜನ ನೋಡಿ ಬೈದಿದ್ದಿದೆ. ಕೆಲವರೆಲ್ಲ ತುಂಬಾ ಸೀರಿಯಸ್ ಆಗಿ ತಗೊಂಡ್ಬಿಟ್ರು, ಏನ್ ಇಷ್ಟು ಸಣ್ಣ ಮಗು ಶೂ ಎಲ್ಲ ಪಾಲಿಶ್ ಮಾಡಕ್ ಹೋಗ್ತಿದೆ, ಅವರಪ್ಪ ನೋಡಿನೂ ಸುಮ್ಮನೆ ಇದ್ದಾನೆ, ಇವಾಗಾದ್ರೂ ಭಾಗ್ಯನ ಜೊತೆಗೆ ಬರ್ಬೋದಲ್ಲ, ಮಕ್ಕಳು ಕಷ್ಟಪಡ್ತಿದ್ದಾರೆ ಅಂತ ಹೇಳಿ. ಸೊ ಆ ಸೀನ್ ನಿಮಗೆ ಪರ್ಸ್ನಲಿ ಎಷ್ಟು ಕನೆಕ್ಟ್ ಆಯ್ತು? ಅಮ್ಮ ಏನ್ ಮಾತಾಡಿದ್ರು ಆ ಸೀನ್ ಬಗ್ಗೆ, ಸೆಟ್ಟಲ್ಲಿ ಏನ್ ಹೇಳಿದ್ರು?
ಸೆಟ್ಟಲ್ಲಿ ಆ್ಯಕ್ಚುಲಿ ಎಲ್ಲರೂ ತುಂಬ ಖುಷಿಪಟ್ಟರು. ಆ್ಯಕ್ಚುಲಿ ಫಸ್ಟ್ ಡೇ ಏನಾಯಿತು ಅಂದರೆ ಫುಲ್ ಬಿಸಿಲು ಇತ್ತು, ಅಲ್ಲಿ ಶೇಡ್ ಇಲ್ಲ, ಏನೂ ಇಲ್ಲ, ರೋಡಲ್ಲೇ ಇದ್ದಿದ್ದು. ಅವ್ರು ಫಸ್ಟ್ ಡೇ ಶೂಟಿಂಗ್ ರೋಡಲ್ಲೇ ಇದ್ದಿದ್ದು. ಅವತ್ತೇನಾಯಿತು ಅಂದರೆ ಫುಲ್ ಮನೆಗೆ ಹೋಗದೆ ಫುಲ್ ಒಂಥರ ವಾಮಿಟ್ನೆಸ್ಸು, ಫುಲ್ ತಲೆ ಎಲ್ಲ ಒಂಥರ ಹೆಡೇಕ್ ಬಂದ್ಬಿಡ್ತು ಜಾಸ್ತಿ. ಸೆಕೆಂಡ್ ಡೇ ಡೈರೆಕ್ಟರ್ ಸರ್, ನನ್ನ ಡೈರೆಕ್ಟರ್ ಸರ್, ನಮ್ಮ cameraman Arun sir, Darshan sir ಎಲ್ಲ ಆಯಿತು ಶೇಡ್ ಪ್ಲೇಸೇ ಹುಡ್ಕೋಣ, ಗುಂಡಂಗೆ ಸ್ವಲ್ಪ ಕಾಮಾಗಿರಲಿ ಅಂದ್ಬಿಟ್ಟು ನನ್ನ ಶೇಡ್ ಪ್ಲೇಸ್ಗೆ ಕರ್ಕೊಂಡೋಗಿ ಪಾರ್ಕ್ ಹತ್ರ ಅಲ್ಲೇ ಆರಾಮ್ಸೆ ನೀಟಾಗಿ ನೀನು ಮಾಡು ಶೂ ಪಾಲಿಶು, ಪರವಾಗಿಲ್ಲ ಶೇಡಲ್ಲೇ ಮಾಡಿಸ್ತೀನಿ ನಿನಗೆ ಅಂದ್ಬಿಟ್ಟು ಚೆನ್ನಾಗಿ ಕೇರ್ ತೊಗೋತಾರೆ. ಆ್ಯಕ್ಚುಲಿ ನನ್ನ ತುಂಬ ಹೆಲ್ಪ್ ಮಾಡಿದ್ದಾರೆ ಅಸೋಸಿಯೇಟ್ ಸರ್ ಎಲ್ಲ, ಅಸೋಸಿಯೇಟ್ ಎಲ್ಲ ಹೆಲ್ಪ್ ಮಾಡಿದ್ದಾರೆ ನಂಗೆ ಆ್ಯಕ್ಚುಲಿ ಮ್ಯಾನೇಜರ್ ಸರ್ ಎಲ್ಲ.
ಸಿನಿಮಾಗಳೆಲ್ಲ ಬರ್ತಿರುತ್ತಾ ಕಾಲ್ಸು?
ರೀಸೆಂಟಾಗಿ KD Dhruva Sarja ಸರ್ದು ಅವ್ರು ಅದು ಮಾಡಿದೆ.
ಹೌದಾ?
ಆ್ಯಕ್ಚುಲಿ 3 ದಿನ ಶೂಟಿಂಗ್ ಇತ್ತು, ಒಂದು ಮೈಸೂರಲ್ಲಿ, 2 ದಿನ ಇಲ್ಲಿ ಬೆಂಗಳೂರಲ್ಲೇ ಇತ್ತು. ಏನಾಯಿತು ಅಂದರೆ ನನಗೆ ಫಸ್ಟ್ ಮೈಸೂರಲ್ಲಿ ಏನಾಗಿರಲಿಲ್ಲ, ಅಲ್ಲಿ ಡ್ಯಾನ್ಸ್ ಇತ್ತು, ಆ್ಯಕ್ಚುಲಿ ಡ್ಯಾನ್ಸ್ ಇತ್ತು, ಅಲ್ಲಿ ಮಳೆ ಸೀನು. ನನಗೆ ಎಷ್ಟು ಚೆನ್ನಾಗಿ ಕೇರ್ ಮಾಡಿದ್ರು ಅಂದರೆ ಪ್ರೇಮ್ ಸರು ಮಗನೇ ಮಗನೇ ಅಂದ್ಬಿಟ್ಟು ಅವರೇ ತಲೆ ಒರೆಸಿದ್ದು, ಟವೆಲೆಲ್ಲ ತರಿಸ್ಬಿಟ್ಟು ಏ ಒರ್ಸ್ರೋ ಒರ್ಸೋ ಅವ್ನಿಗೆ ತಲೆನ ಅಂದ್ಬಿಟ್ಟು. ಆಮೇಲೆ ಸೆಕೆಂಡ್ ಡೇ ಏನಾಗಿತ್ತು, ನನಗೆ ಸ್ವಲ್ಪ ಜ್ವರ ಬಂದ್ಬಿಟ್ಟಿತ್ತು ಬೆಂಗಳೂರು ಶೂಟ್ ಮಾಡ್ಬೇಕಾರೆ. ಆವಾಗ ನನಗೆ ಫುಲ್ ಕ್ಯಾರವನ್ ಕೊಟ್ಬಿಟ್ಟು ಕ್ಯಾರವನ್ ಮಲ್ಕೊಂಡಿದ್ದೆ ನಾನು. ಆಮೇಲೆ ಕರೆಸಿದ್ರು, ಆ ಸೀನ್ ನೀವು ನೋಡಬೇಕು, ಅದು ಸ್ವಲ್ಪ ರೋಪ್ ಎಲ್ಲ ಸೀನ್ ಇತ್ತು. ಅವಾಗ ಪ್ರೇಮ್ ಸರು ಮಗನೇ ಆಗತ್ತಾ ನಿನಗೆ, ಇಲ್ಲಾಂದರೆ ನೆಕ್ಸ್ಟ್ ಡೇ ಮಾಡ್ಕೊಳ್ಳೋಣ ಪರವಾಗಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ಕೇರ್ ತೊಗೊಂಡ್ರು ನನ್ನೆಲ್ಲ.
ಫೈನಲಿ ನಮ್ ಹೀರೋ ಬರ್ತಿದಾರಪ್ಪ. ಓಕೆ, ಆಮೇಲೆ ಇದು ಧಾರಾವಾಹಿ ಕಾಲ್ ಅಂತ ಬಂತಲ್ಲ, ಯೋಚನೆ ಮಾಡಿದ್ರ ಹೋಗೋಣವಾ ಬೇಡವಾ ಅಥವಾ ಹೋಗ್ಬಿಡೋಣ, ಯಾವ ಥರದ ಡಿಸ್ಕಷನ್ ಇತ್ತು ಆ ಟೈಮಲ್ಲಿ?
ನಾನು ಫಸ್ಟ್ ಒಂದು ಮೂವಿ ಮಾಡಿದ್ದೆ, ಅದು ನೋಡಿದ ಪುಟಗಳು ಅಂತ. ಅವತ್ತಿನ ನಾನು ಮಮ್ಮಿ ಅವತ್ತು ರಾತ್ರಿ ಮಾತಾಡಿದ್ವಿ. ಮಮ್ಮಿ ಏನಂದರು, ನೀನು ಶೂಟಿಂಗ್ ಮಾಡು, ಅದ್ರ ಜೊತೆ ಎಜುಕೇಷನ್ನು ಮಾಡು, I believe in you ಅಂದ್ಬಿಟ್ಟು ಹೇಳಿದರು ನನಗೆ. ಫಸ್ಟ್ ಡೇ ಶೂಟಿಂಗ್ ಹೋದಾಗ ಫುಲ್ ನರ್ವಸ್ ಆಗೋಯ್ತು, ಯಾಕಂದರೆ ಅಲ್ಲಿರೋರೆಲ್ಲ ಸೀನಿಯರ್ ಆರ್ಟಿಸ್ಟು.
ಹೌದು.
ನಾನು ಫಸ್ಟು ಭಾಗ್ಯಮ್ಮ ಹತ್ರ ಹೋದೆ, ಪದ್ದಮ್ಮ ಹತ್ರ ಹೋದೆ, ಅವರೆಲ್ಲ ಫುಲ್ ಒಂಥರ ಕ್ಯೂಟಾಗಿ ಮಾತಾಡ್ಸಿದ್ರು. ಭಾಗ್ಯಮ್ಮ ಆ್ಯಕ್ಚುಲಿ ಗುಂಡಣ್ಣ ಅಂತ ಹೆಸರು ಬಂದಿದ್ದಿದ್ದೆ ಭಾಗ್ಯಮ್ಮಿಂದ. ಫಸ್ಟ್ ಡೇ ಶೂಟಿಂಗ್ ಗುಂಡಣ್ಣ ಅಂತ ಹೆಸರಿಡೋಣ ಅಂತ ಭಾಗ್ಯಮ್ಮನೇ ಮಾಡಿದ್ದವತ್ತು. ಶಮಂತ್ ಬ್ರೋ ಅವ್ರು ಬಂದಿದ್ರು, ಅವರು ಅವ್ರ ಜೊತೆ ಫೋಟೋ ತೆಗ್ಸ್ಕೊಂಡು ಆಮೇಲೆ ನಾನು ಅವರು ಹ್ಯಾಂಡ್ ಶೇಕ್ ಎಲ್ಲ ಮಾಡಿ ಒಂಥರ ಎಕ್ಸೈಟೆಡ್ ಮೂಮೆಂಟ್ ಅದು.
ಸೊ ಅದಾದ್ಮೇಲೆ thanvi, ನೀವು first day face to face ಆದಾಗ ಅಥವಾ ಫಸ್ಟ್ ನೀವು ಇಂಟರಾಕ್ಷನ್ಗೆ ಬಿಟ್ಟಾಗ ಆ ಕಾನ್ವರ್ಸೇಷನ್ ಹೇಗಿತ್ತು?
ಹಾಂ ಹಾಂ
thanvi ಅವ್ರು ಹೇಗೆ ಮಾತಾಡಿದ್ರು ನಿಮ್ಮ ಹತ್ರ? ಅಮೃತ.
ನಾನು ಫಸ್ಟ್ ಮಾತಾಡ್ಸಿದೆ, ಹಾಯ್ ಹೆಸ್ರೇನು ನಿಮ್ಮದು ಅಂತೆಲ್ಲ ಮಾತಾಡಿಕೊಂಡು ಆಮೇಲೆ ಸ್ಕ್ರಿಪ್ಟ್ ಕೊಟ್ಟರು. ಇಬ್ಬರು ಎಷ್ಟು ಚೆನ್ನಾಗಿ ಮಾಡಿದ್ವಿ ಅಂದರೆ ತಮ್ಮ ಅಕ್ಕ ಮಾಡೋ ಥರನೇ ಫುಲ್ ಮಾತಾಡಿಕೊಂಡು ಎಲ್ಲ ಮಾಡಿದ್ವಿ. ಆಮೇಲೆ ಬ್ರೋ ಬ್ರೋ ಅಂತೆಲ್ಲ ಕರ್ಕೊಂಡು thanvi ಬ್ರೋ ಬ್ರೋ ಅಂತ ಕರಿತಿದ್ಲು.
ಅದು ಬ್ರೋ ಹೆಂಗ್ ಬಂತು?
ನಾನು ಆಯಿತು ಬ್ರೋ ಅಂದ್ಬಿಟ್ಟು ಅವತ್ತಿಂದ ಇವತ್ತಿನವರೆಗೂ ಬಾಂಡ್ ಹಂಗೆ ಇದೆ. ಹೆಂಗಾಗತ್ತೆ ಅಂದರೆ ನಾನು thanvi ಜಗಳ ಮಾಡ್ಕೊಂಡಾಗೆಲ್ಲ ಭಾಗ್ಯಮ್ಮ ತಾಂಡವ್ ಡ್ಯಾಡಿ ಇಬ್ಬರು ನಮ್ಮನ್ನ ಲೈಕ್ ಒಂದು ಮಾಡ್ತಾರೆ.
ಅಯ್ಯೋ.
ನಾವು ಹೆಂಗಾಗಿದೆ ಅಂದರೆ ಫ್ಯಾಮಿಲಿ ಥರನೇ ಆಗ್ಬಿಟ್ಟಿದೆ. ಇವಾಗ ನಾನು thanvi ಜಗಳ ಮಾಡ್ಕೊಂಡ್ರೆ ನಾವು ತಾಂಡವ್ ಡ್ಯಾಡಿ ಬಂದು ಹೇಳ್ತಾರೆ ನನಗೆ, ಯಾಕೆ ಜಗಳ ಮಾಡ್ಕೋತೀಯ ನಿಮ್ಮ ಅಕ್ಕ ನೋಡು, ಎಲ್ಲ ಆರಾಮ್ಸೆ ಇರು, ಕೂಲಾಗಿರು ಅಂತ ಅಂದ್ಬಿಟ್ಟು ಎಲ್ಲ ಮಾತಾಡ್ಸ್ಕೊಂಡು ಆಮೇಲೆ ನಾನು thanvi ನಾರ್ಮಲಾಗಿ ಆಗ್ತೀವಿ.
ಓಕೆ, ಸೊ ಇವಾಗ ಸ್ಟಡೀಸ್ಗೆ ಬರೋದಾದ್ರೆ ಏನು ಆಗ್ಬೇಕು ಅನ್ಕೊಂಡಿದ್ದೀರಾ? ಎಜುಕೇಷನ್ ಮಾಡಿ ನೆಕ್ಸ್ಟ್ ಫ್ಯೂಚರ್?
ನಾನು ಇವಾಗ 10th ಆದಮೇಲೆ ಕಾಲೇಜಿಗೆ ಹೋಗಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ಲೈಕ್ ಅಬ್ರಾಡ್ ಸ್ಟಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಹೋಗ್ಬಿಟ್ಟು.
ಮತ್ತು ಆ್ಯಕ್ಟಿಂಗ್ ಒಂದ್ಸಲ ನಿಮಗೆ ಕಂಟಿನ್ಯೂಸ್ ಬರೋ.
ಅಲ್ಲ, ಅದನ್ನು ಮಾಡ್ತೀನಿ. ಇವಾಗ ಆ್ಯಕ್ಟಿಂಗ್ ಕರಿಯರ್ ಕೈ ಹಿಡಿದ್ರೆ ನಂದು ಅದನ್ನು ಪಕ್ಕಾ ಮಾಡ್ತೀನಿ. ಇಲ್ಲಾಂದರೆ ನಾನು ಹೋಗಿ ತಾಂಡವ್ ಡ್ಯಾಡಿ ಥರನೇ ನಾನು ಆ್ಯಕ್ಟಿಂಗ್ ಸೇರಿ ಅವ್ರು ಅಬ್ರಾಡ್ ಸ್ಟಡಿ ಮಾಡ್ಕೊಂಬಂದಿದ್ದು ನಾನು ಹಂಗೆ ಮಾಡ್ಕೊಂಡು ಕಂಟಿನ್ಯೂ ಆಗ್ತೀನಿ.
ಓಕೆ, ಇವಾಗ ಅಲ್ಲಿ ಸೆಟ್ ಒಳಗಡೆ ನೀವು ಅಪ್ಪ ಅಮ್ಮ ಕಷ್ಟ ನೋಡ್ತೀರಾ, ಅಪ್ಪ ಪ್ರೀತಿ ತೋರಿಸಲ್ಲ ಅಮ್ಮನಿಗೆ, ಅಮ್ಮ ಬರೀ ಮಕ್ಕಳ ಜೊತೆಗೆ ಅಷ್ಟೇ ಇರ್ತಾರೆ.
ಹಾಂ ಹಾಂ ಹ್ಞೂ
ಅದನ್ನು ಇವಾಗ ಎಷ್ಟೋ ನಾವು ಫ್ಯಾಮಿಲೀಸಲ್ಲಿ ನೋಡ್ತೀವಲ್ವಾ, ಬೇರೆ ಬೇರೆ ಆಗಿರ್ತಾರೆ, ಮಕ್ಕಳು ತುಂಬ ಸಫರ್ ಮಾಡ್ತಾರೆ, ಅಪ್ಪ ಅಮ್ಮನೂ ಬೇಕು.
ಹಾಂ ಹಾಂ ಹಾಂ
ನೀವು ಧಾರಾವಾಹಿಲಿ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ರಲ್ಲ, ಆ್ಯಕ್ಟ್ ಮಾಡಿದ್ರಲ್ಲ, ರಿಯಲ್ ಕ್ಯಾರೆಕ್ಟರ್ ಅದನ್ನು ಕನೆಕ್ಟ್ ಮಾಡ್ಕೊಂಡಾಗ ಏನು ಹೇಳ್ತೀರಾ?
ಹಾಂ ಹಾಂ
ಯಾವ ಥರ ಇರಬೇಕು ಮಕ್ಕಳು, ಅಪ್ಪ ಅಮ್ಮ ಎಲ್ಲ?
ಇವಾಗ ಆ ಥರ ಆದರೆ ನಾವು ಸಪೋರ್ಟ್ ಮಾಡಬೇಕು, ಇಬ್ರಿಗೂ ಸಪೋರ್ಟ್ ಮಾಡಬೇಕು. ನಾವು ಏನು ಅನ್ಕೋಬೇಕು ಅಂದರೆ ಬೇಜಾರಾಗ್ತೀವಿ ನಾವು, ಆದರೆ ನಾವು ಬೇಜಾರಾದ್ರೂ ಸಪೋರ್ಟ್ ಮಾಡಬೇಕು, ಅವರಿಬ್ರು ಒಂದಾಗೋ ಥರ ಮಾಡಬೇಕು, ಏನೋ ಪ್ಲ್ಯಾನ್ ಮಾಡಬೇಕು ಅವರಿಬ್ಬರ ಥರ. ಆ್ಯಕ್ಚುಲಿ ಸೀನಲ್ಲಿ ಒಂದೇನಿತ್ತು, ಅಪ್ಪ ಅಮ್ಮ ಅದೇನೋ ಡ್ರಾಯಿಂಗ್ ಥರ ನಾನು ಏನೋ ಸ್ಕೂಲ್ ಆ್ಯಕ್ಟಿವಿಟಿ ಅದನ್ನ ಆ ಥರ ಎಲ್ಲ ಕನೆಕ್ಟ್ ಮಾಡಿ ಅವರಿಬ್ರನ್ನ ಕನೆಕ್ಟ್ ಆಗೋ ಥರ ನೋಡ್ಕೋಬೇಕು. ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಅಮ್ಮ ಹಿಂಗೆ, ಅಮ್ಮ ನೀನು ಮಾಡ್ಬೋದು, ಪಾಪ ನೀವು ಅಮ್ಮನ ಜೊತೆ ಮಾತಾಡಿ ಅಂತ ಎಲ್ಲ ಹಂಗೆ ಮಾಡ್ಸೋದು.
ಏಯ್ ಸೂಪರಪ್ಪ, ಎಷ್ಟು ತಿಳ್ಕೊಂಬಿಟ್ಟಿದಾರಪ್ಪ ಈಗಿನ ಚೈಲ್ಡು. ಕೇಳಬೇಕಾ, ಬ್ರಿಲಿಯಂಟು ಅಲ್ವಾ? ನೋಡ್ತಿದ್ದಂಗೆ ತಿಳ್ಕೊಂಬಿಡ್ತೀರಾ, ಕರೆಕ್ಟ್ ಅಲ್ವಾ?
ಹಾಂ,
Okay, so apart from acting ಏನೇನೆಲ್ಲ ಮಾಡ್ತೀರಾ ನೀವು? ಏನೆಲ್ಲ ನಿಮಗೆ ಹಾಬೀಸ್ ಇದೆ?
ನನ್ನ ಹಾಬೀಸ್ ಅಂದರೆ ನಾನು ಆ್ಯಕ್ಚುಲಿ ಸ್ಯಾಟರ್ಡೇ ಸಂಡೇಸ್ ಅಂತ ಬಂದರೆ ನಾನು ನಮ್ಮಣ್ಣ ವಿಜಯನಗರಲ್ಲಿ ಸ್ವಿಮ್ಮಿಂಗ್ ಇದೆ, ಅಲ್ಲಿ ಸ್ವಿಮ್ಮಿಂಗ್ ಲೈಕ್ ಫೀಸ್ ಪೇ ಮಾಡಿಬಿಟ್ಟು 1 ಅವರ್ ಸ್ವಿಮ್ಮಿಂಗ್ ಆಡ್ತೀವಿ, 1 ಅವರ್ ಬ್ಯಾಡ್ಮಿಂಟನ್ ಆಡ್ತೀವಿ. ಆಮೇಲೆ ಬರ್ತೀನಿ ಮನೆಗೆ, ಮಾತಾಡ್ಬಿಟ್ಟು ಆಟ ಆಡ್ಬಿಟ್ಟು ಎಲ್ಲ ಆರಾಮ್ಸೆ ಸ್ಯಾಟರ್ಡೆ ಸಂಡೇಸ್ ಅಷ್ಟೇ. ಇವಾಗ ಆ್ಯಕ್ಚುಲಿ ನಮ್ಮ ಅಕ್ಕನೂ thanvi ಅಕ್ಕ ಏಜೆ, ಅವರು ಡಾಕ್ಟರ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ತನ್ಮಯ್ ಅಕ್ಕ ಅಂತ ಅವ್ರ ಹೆಸರು. ನಾನು ಆ್ಯಕ್ಚುಲಿ ಇದು ನನ್ನ ಕ್ಯಾರೆಕ್ಟರ್ ನೇಮು ತನ್ಮಯ್, ನಮ್ಮ ರಿಯಲ್ ಅಕ್ಕ name Tanmay.
Okay, so final ಆಗಿ ನಿಮಗೆ ಆ್ಯಕ್ಟಿಂಗ್ ಅಂತ ಬಂದಾಗ ಯಾವ ಥರ ಬೆಳಿಬೇಕು ಅಂದರೆ, ಒಂದು ಆ್ಯಕ್ಟರ್ ಅಂತಂದರೆ ಅವನಿಗೆ ಏನೆಲ್ಲ ಗೊತ್ತಿರಬೇಕು? ಸ್ಮಾಲ್ ಏಜ್, ನಿಮ್ಮ ತಲೆಯಲ್ಲಿ ಏನಿದೆ ಐಡಿಯಾಸ್ ನೋಡೋಣ.
ನಾನೇನು ಅಂದರೆ ಆ್ಯಕ್ಟಿಂಗ್ ಅಂದರೆ ನನಗೆ ಇಮೋಷನ್ಸ್ ಬೇಕು, ಇಮೋಷನ್ಸು ಆಮೇಲೆ ಡೈಲಾಗ್ಸ್ ಇದು ಇರಬೇಕು, ಡೈಲಾಗ್ ಹೇಳೋ ಥರ. ನಾನು ಚಿಕ್ಕವನಿರ್ಬೇಕಾದ್ರೆ ನಮ್ಮ ಸ್ಕೂಲಲ್ಲಿ ಸ್ಕಿಟ್ಸು ಅದು ಇದೆಲ್ಲ ಮಾಡ್ತಾನೇ ಇದ್ದೆ. ಆ್ಯಕ್ಟಿಂಗ್ ಒಂದು ಚಾನ್ಸ್ ಬಂತು ಅಂದಮೇಲೆ ಬಿಡಬಾರ್ದು ಅದನ್ನು, ನಾವು ಅದನ್ನು ಮಾಡಬೇಕು. ಕರ್ಕೊಂಡು ಹೋಗುತ್ತೋ ಅಥವಾ ಅಲ್ಲೇ ಇರ್ತೀವೋ ಏನೋ ಒಂದು ಟ್ರೈ ಮಾಡಬೇಕಷ್ಟೇ, ನಾವು ಮುಂದೆ ಹೋಗ್ತಾ ಇರಬೇಕಷ್ಟೇ ನಾವು.
ಸೊ ನಿಮಗೆ ಯೂಶ್ವಲಿ ಇವಾಗ ಹುಷಾರಿಲ್ಲ ಅಥವಾ ಏನೋ ಮಾಡೋಕ್ಕಾಗ್ತಿಲ್ಲ ಶೂಟಿಂಗ್ ಅಂತ ಟೈಮಲ್ಲಿ ಯಾವ ಥರ ಎನರ್ಜಿ ಹೆಂಗೆ ಬೂಸ್ಟ್ ಮಾಡಿದರೆ ನೀವು ಇಮಿಡಿಯೇಟ್ ಶೂಟ್ ಮಾಡ್ತೀರಾ?
ಭಾಗ್ಯಮ್ಮ ಇರಬೇಕು, ತಾಂಡವ್ ಬ್ರೋ ಇರಬೇಕು, ಭಾಗ್ಯಮ್ಮ ಇರಬೇಕು. ಆದರೆ ಸಿನಿಮಾ ಅಂತ ಬಂದರೆ ನಮ್ಮ ಮಮ್ಮಿ ಇರ್ತಾರೆ, ರಿಯಲ್ ಮಮ್ಮಿ. ಅವರೇ ಏನೋ ಒಂಥರ ಎನರ್ಜಿ ಕೊಟ್ಬಿಟ್ಟು ನನಗೆ ನಿನ್ನ ಕೈಯಲ್ಲಿ ಆಗತ್ತೆ, ನೀನು ಮಾಡ್ಬೋದು ಅಂತ ನನಗೆ will power, back ಬೋನ್ ಎಲ್ಲ ನಮ್ಮ ಮಮ್ಮಿ ಪಪ್ಪಾನೇ. ಅವರಿಬ್ಬರು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ ನಾನು ಇವಾಗ ಇಲ್ಲಿವರೆಗೂ ಇದ್ದೀನಿ. ನಮ್ಮ ಪಪ್ಪ ನನಗೆ ಏನು ನಾನು ಇವಾಗ ನೀನು ಹಂಗೆ ಮಾಡು ಹಿಂಗೆ ಮಾಡು ಅಂತ ಹೇಳಲ್ಲ. ನಮ್ಮ ಪಪ್ಪ ಫ್ರೀಯಾಗಿ ಬಿಟ್ಟಿದ್ದಾರೆ, ನೀನು ಏನು ಮಾಡಬೇಕೋ ಅದನ್ನು ಮಾಡು. ಇವಾಗ ಶೂಟಿಂಗ್ ಬೆಳಗೊತ್ತು ಈಗ ನಾರ್ಮಲ್ ಪಿಕಪ್ ಅಂದರೆ ಏನು 8 o'clock ಹೋಗ್ಬೇಕಾಗಿರೋ 6 o'clock 7:30 ಹಂಗೆ ಕರ್ಸ್ಕೋತಾರೆ. ಆದರೆ ನಮ್ಮ ಪಪ್ಪ ಏನು ಮಾಡ್ತಾರೆ, ನಿಂಗೆ ಕಷ್ಟ ಆಗಬಾರ್ದು ಅಂತ ನೀನು ಆರಾಮ್ಸೆ ಇರು ಅಂದ್ಬಿಟ್ಟು ಪಪ್ಪ ಎಷ್ಟೇ ದೂರ ಇರಲಿ ಅಲ್ಲಿವರೆಗೂ ಕರ್ಕೊಂಡೋಗಿ ನಾನು ನಮ್ಮ ಮಮ್ಮಿ ಬಿಟ್ಬಿಟ್ಟು ಬರ್ತಾರೆ ವಾಪಸ್ ಅವರು.
ಡ್ಯಾಡಿ ಜೊತೆಗೆ ಟೈಮ್ ಹೇಗೆ ಸ್ಪೆಂಡ್ ಮಾಡ್ತೀರಾ?
ಮನೇಲಿದ್ದಾಗ ಆರಾಮ್ಸೆ ನಾನು ಪಪ್ಪ ಮಾತಾಡಿಕೊಂಡು ಆಮೇಲೆ ಈಚೆ ಹೋಗ್ತೀವಿ, ಸುತ್ತಾಡ್ಕೊಂಡು ಬರ್ತೀವಿ. ಏನಂದರೆ ನಾವು ಮಾಲ್ಗೆ ಹೋದಾಗೆಲ್ಲ ಅಲ್ಲಿ ಬೈಕ್ ರೇಸಿಂಗ್ ಆ ಥರ ಎಲ್ಲ ಆಟ ಆಡಿಕೊಂಡು, ಇಬ್ಬರು ಕಾರ್ ರೇಸಿಂಗ್ ರೇಸ್ ಮಾಡಿಕೊಂಡು ಎಲ್ಲ ಆಮೇಲೆ ಎಲ್ಲ ತಿನ್ಕೊಂಡು ಆಮೇಲೆ ಆರಾಮ್ಸೆ ಬರ್ತೀವಿ.
ಸೊ ಇನ್ನು ಮಮ್ಮಿಗೆ ಯಾವ ಥರ ಎಲ್ಲ ಸಪೋರ್ಟಿವ್ ಆಗಿ ಅಡುಗೆ ಮಾಡುವಾಗ ಅಥವಾ ಮನೇಲಿದ್ದಾಗ ಹೆಂಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ?
ನಾನು ಮಾಡಿಸ್ಕೊಂಡು ತಿಂತೀನಿ, ಆದರೆ ಏನು ಅಂದರೆ ಮಮ್ಮಿ ಹೆಲ್ಪ್ ಮಾಡ್ತೀನಿ. ಮಮ್ಮಿಗೆ ಏನಾದರೂ ನನಗಿಷ್ಟ ಬೇಕಾಗಿರೋದನ್ನು ನಮ್ಮ ಮಮ್ಮಿ ಮಾಡಮ್ಮಿ ಪ್ಲೀಸ್ ಮಮ್ಮಿ, ನಿನ್ನ ಕೈಯಲ್ಲಿ ಹಿಂಗೆ ಆಗತ್ತೆ ಕಣಮ್ಮಿ, ನೀನು 10 ನಿಮಿಷದಲ್ಲಿ ಮಾಡ್ಬೋದು ಕಣಮ್ಮಿ ಅಂದ್ಬಿಟ್ಟು ನಮ್ಮ ಮಮ್ಮಿ ನಾನು ಹೆಲ್ಪ್ ಮಾಡ್ತೀನಿ ನಿನಗೆ ಅಂದ್ಬಿಟ್ಟು ಕಿಚನ್ಗೆ ಹೋಗಿ ಅದು ಇದೆಲ್ಲ ತಂದ್ಕೊಟ್ಟು ಎಲ್ಲ ಮಾಡ್ಕೊಡ್ತೀನಿ. ಫುಲ್ ಮಮ್ಮಿಗೆ ಹೆಲ್ಪ್ ಮಾಡ್ತೀನಿ. ಏನಾದರೂ ಸ್ವಲ್ಪ ಹುಷಾರಿಲ್ಲ ಅಂದರೆ ಮಮ್ಮಿನ ನೀಟಾಗಿ ಟೇಕ್ ಕೇರ್ ಮಾಡ್ಕೊತೀನಿ. ಆಮೇಲೆ ಮಮ್ಮಿಗೆ ಆ್ಯಕ್ಚುಲಿ ಎಗ್ ಅಂದರೆ ಆಗಲ್ಲ, ಅದಕ್ಕೆ ನಾನು ಮ್ಯಾಗಿ ಮಾಡಿಕೊಟ್ಟು ಒಂದ್ಸತಿ ಕೊಡ್ತಾ ಇರ್ತೀನಿ ಮಮ್ಮಿಗೆ ಮ್ಯಾಗಿನ.
ಓಕೆ.
ಫುಲ್ ಮೊಸರನ್ನ ಅಂದರೆ ನಂಗೆ ಆರಾಮ್ಸೆ ತಿಂತೀನಿ. ಮೊಸರನ್ನ ಇಷ್ಟ, ಪುಳಿಯೋಗರೆ ಇಷ್ಟ, ಆಮೇಲೆ ಚಪಾತಿ ಮತ್ತು ಅದೊಂಥರ ಪಲ್ಯ ಮಾಡ್ತಾರೆ ಮಮ್ಮಿ, ಪಂಪ್ಕಿನ್ ಪಲ್ಯ ಮಾಡ್ತಾರೆ, ಅದು ಸಖತ್ತಾಗಿರತ್ತೆ, ಅದೆಲ್ಲ ತಿನ್ಕೊಂಡಿರ್ತೀನಿ ಆರಾಮ್ಸೆ.
ಓಕೆ.
ಹೋಮ್ ಅಂದರೆ ನನಗೆ ಮನೇಲಿದ್ದರೆ ನಾನು ಮಮ್ಮಿಗೆ ಹೇಳೋದು, ಏನು ಬೇಕಾದರೂ ಮಾಡಮ್ಮಿ, ಚೆನ್ನಾಗಿ ಮಾಡು.
ಅದೇ ಮಮ್ಮಿ ಮನ್ಸಲ್ಲಿ ಅನ್ಕೊಳೋದು, ಒಂದ್ಸಲ ಶೂಟಿಂಗ್ ಇರಲಿ ಸ್ಕೂಲ್ ಇರಲಿ ಮಕ್ಕಳಿಗೆ ಅಂತ ಇನ್ನರ್ ವಾಯ್ಸ್ ಮಮ್ಮಿದು.
ಸ್ಕೂಲ್ಗೂ ಮಮ್ಮಿನ ಪ್ಯಾಕ್ ಮಾಡ್ತಾರೆ ನನಗೆ. ನಾನು ಸ್ಕೂಲಲ್ಲಿ ತಿನ್ನೋಕೆ ಇಷ್ಟ ಇಲ್ಲ. ಸ್ಕೂಲಲ್ಲಿ ಏನು ಮಾಡ್ತೀನಿ ಅಂದರೆ ಫುಲ್ ವೆರೈಟಿ ಇದ್ರೂ ನಾನು ಬರೀ ಮೊಸರನ್ನೇ ತಿಂತೀನಿ ಅಲ್ಲಿನೂ. ಅದೇನೋ ಒಂಥರ ನನಗೆ ಮೈಂಡ್ ಸೆಟ್ಟು ಇದು ಚಿಕ್ಕವನಿಂದನೂ.
ನಿದ್ದೆ ಬರಲ್ವಾ? ಯಾವ ಕ್ಲಾಸಲ್ಲೂ ನಿದ್ದೆ ಬಂದಿಲ್ವಾ?
ಇಲ್ಲ. ಆದರೆ ಒಂದು ಸತಿ ಏನಾಗಿತ್ತು, ನನಗೆ ತಲೆನೋವು ಆಗ್ಬಿಟ್ಟಿತ್ತು ಬಿಸಿಲಿಂದ. ಆವಾಗ ಟೀಚರ್ ಹೇಳಿದರು, ಐ ಡಾಕ್ಟ್ರಿಗೆ ಹೋಗಿ ಮಲ್ಕೊ ಅಂತ. ಅವತ್ತೇ ಫಸ್ಟ್ ಟೈಮ್ ನಾನು ಮಲ್ಕೊಂಡಿದ್ದು ಒಂದು ಪೀರಿಯಡ್ಡು.
ಓಕೆ, ಯಾವ ಸಬ್ಜೆಕ್ಟ್ ತುಂಬ ಇಷ್ಟ ನಿಮಗೆ?
Social science.
So last ನೀವು ಸ್ಕೋರ್ ಮಾಡಿದ್ದೆಷ್ಟು? I mean ಇವಾಗ ಆಯ್ತಲ್ವಾ 7th standard result?
ನಾನು ಇವಾಗ ಸ್ಕೋರ್ ಮಾಡಿದ್ದಂದರೆ 87% ತೆಗೆದೆ. ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಕನ್ನಡ ಚೆನ್ನಾಗಿ ಬರೀತೀನಿ, ಫಸ್ಟ್ ಮೊದಲಿಂದ ಬರೀತಿದ್ದೆ. ಅದೇನೋ ಕೊರೋನಾ ಆದ್ಮೇಲೆ ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಹೋಯ್ತು, ಒಂದು ಸ್ವಲ್ಪ ಇದು ಇಂಟ್ರೆಸ್ಟ್ ಹೊಟ್ಟೋಯ್ತು. ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಬರ್ತಿತ್ತು. ಆದರೆ ನಾನು ಕಷ್ಟಪಟ್ಟು ಮಮ್ಮಿ ನಾನು ಹೇಳಿದ್ರು, ನಿನ್ನ ಕನ್ನಡ ನಿನ್ನ ಬ್ರೈನ್ ನಿಂಗೆ ಪವರ್ ಇದೆ, ನಿಂಗೆ ಮೆಮೊರಿ ಪವರ್ ಇದೆ, ನೀನು ಕಷ್ಟಪಡು ಅಂದ್ಬಿಟ್ಟು ನನಗೆ 73 ಬಂತು ಕನ್ನಡದಲ್ಲಿ ಔಟ್ ಆಫ್ 80ಗೆ.
Oh my God.
First time only 7 marks ಹೋಗಿರೋದು ನನಗೆ.
ಸೊ ಇನ್ನು ಎಜುಕೇಷನ್ ಓದು ವಿಚಾರ ಬಂದಾಗ ಭಾಗ್ಯಮ್ಮ ಹೆಂಗೆ ಸಪೋರ್ಟ್ ಮಾಡ್ತಾರೆ, ಏನು ಹೇಳ್ತಾರೆ? ಎಕ್ಸಾಮ್ಸ್ ಇದೆ ಓದ್ಕೋಬೇಕು ಅಂತ ಬಂದಾಗ ಹೆಂಗೆ ಹೇಳಿ?
ಆ್ಯಕ್ಚುಲಿ ಭಾಗ್ಯಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ. ನಾನು ಟ್ಯಾಬ್ ಆಟ ಆಡ್ಕೊಂಡು ಇದ್ದೇ ಇರ್ತೀನಿ, ಆರಾಮ್ಸೆ ಇರ್ತೀನಿ. ಆದರೆ ಭಾಗ್ಯಮ್ಮ ಇರ್ತೀಯ ಇಲ್ವಾ ಸುಮ್ಮನೆ ಓದು ಅಂದ್ಬಿಟ್ಟು. thanvi ಏನು ಅಂದರೆ ಆ್ಯಕ್ಚುಲಿ ಒಂದು thanvi ಆಸನ ಅಂತ ಇದೆ. thanvi ಹಿಂಗೆ ಕೂತ್ಕೊಳ್ಳೋದು, ಹಿಂಗೆ ಓದೋಕ್ಕೆ ಹಿಂಗೆ ಇಟ್ಕೊಂಡು ಬುಕ್ ಹಿಂಗೆ ಮಲ್ಕೊಂಡೇ ಬಿಡೋದು ಹಿಂಗೆ. ಅದು thanvi ಆಸನ. ತನ್ವಿಗೆ ತುಂಬ ಹೆಲ್ಪ್ ಆಗಿದೆ ಅದು. ಅದು ತಾಂಡವ್ ಡ್ಯಾಡಿ ಇಟ್ಟಿರೋದು, ಹಿಂಗೆ ಮಲ್ಕೊಂಬಿಡೋದು, ಅದು ತನ್ವಿಗೆ ತುಂಬ ಹೆಲ್ಪ್ ಆಗಿದೆ.
ಆ್ಯಕ್ಟ್ ಮಾಡಿ ಇಲ್ಲಿ ಸೀರಿಯಲಲ್ಲಿ ಬಂದಾಗ ಅಯ್ಯೋ ಇದನ್ನೊಂಚೂರು ಕರೆಕ್ಷನ್ ಮಾಡ್ಕೋಬೇಕಿತ್ತು ಅಂತೆಲ್ಲ ಅನ್ಸುತ್ತಾ?
ಪಕ್ಕ ಬಂದಿದೆ, ಪಕ್ಕ ಅನಿಸಿದೆ ನನಗೆ. ಆಮೇಲೆ ಒಂದ್ಸತಿ ನಾನು ಕರೆಕ್ಟ್ ಮಾಡಿರ್ತೀನಿ, ಆದರೆ ಒಂದ್ಸತಿ ಏನಾಗ್ಬಿಡತ್ತೆ, ನಾನು ಫಂಬಲ್ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಫಂಬಲ್ ಮಾಡ್ತೀನಿ. ಅದಕ್ಕೆ ಅದು ಸ್ವಲ್ಪ ಬೇಜಾರು ಅನ್ಸುತ್ತೆ ನನಗೆ. ನೀಟಾಗಿ ಮಾಡ್ತೀನಿ, ಆದರೆ ಸ್ವಲ್ಪ ಫಂಬಲ್ ಆಗುತ್ತೆ. ಅದಕ್ಕೆ darshan ಸರ್, ನಮ್ಮ ಡೈರೆಕ್ಟರ್ ಸರು, ನಿಂಗೆ ಆಗ ಮಾಡು ಆರಾಮ್ಸೆ ಅಂದ್ಬಿಟ್ಟು ಟೇಕ್ಸ್ನ 1-2 ಟೇಕ್ಸಲ್ಲಿ ಎಲ್ಲ ಮುಗಿಸ್ಬಿಡ್ತೀನಿ ನಾನು.
ಓಕೆ.
ಆ್ಯಕ್ಚುಲಿ 1 ಟೇಕಲ್ಲಿ ಮುಗಿಸ್ತೀನಿ ಎಲ್ಲ, ಆದರೆ ಸ್ವಲ್ಪ ಫಂಬಲ್ ಆದರೆ 1-2 ಟೇಕ್ಸಲ್ಲಿ ಮುಗಿಸ್ತೀನಿ ಎಲ್ಲ.
ಜಾಸ್ತಿ ಟೇಕ್ ತಗೊಂಡಿದ್ದು ಯಾವ ಒಂದು ಎಪಿಸೋಡ್ಗೆ, ಯಾವ ಡೈಲಾಗ್ಗೆ ನೀವು?
ಥಿಂಗ್ಸ್ ಅದು ಯಾವುದೋ ಒಂದು ಡೈಲಾಗ್ ಇತ್ತು, ಅದು ಯಾವುದೋ ವರ್ಡೇ ಬರ್ತಾ ಇರಲಿಲ್ಲ ನನಗೆ. ನನಗೆ ಅದು ಆ್ಯಕ್ಚುಲಿ ನಂಗೆ ಆ ವರ್ಡ್ ಇತ್ತು ಅಂತಲೇ ಗೊತ್ತಿರಲಿಲ್ಲ. ಆ ವರ್ಡ್ ಫುಲ್ ಫಂಬಲ್ ಆಗ್ತಿತ್ತು. ಏನೊಂದು ಅಟ್ಲೀಸ್ಟ್ ಒಂದು 4-5 ಟೇಕ್ಸ್ ತೊಗೊಂಡೆ ಅವತ್ತು ಒಂದಿನ ಅಷ್ಟೇ.
ಇನ್ನು ಇವರು ನಿಮ್ಮ ಪದ್ದಮ್ಮ ಏನೋ ಆರ್ಟ್ ಮಾಡ್ತಾರಂತಲ್ಲ,
ಹ್ಞೂ, ಆ್ಯಕ್ಚುಲಿ ನಂಗೆ ಕೊಟ್ಟಿದ್ದರು, ಅದು ತೋರಿಸ್ತೀನಿ. ತಗೊಂಬ ಇಲ್ಲಿ ಕಾರ್ಡ್ ಕೊಟ್ಟಿದ್ದರು. ಇಲ್ಲಿ ಲವ್ you ಅಂತ ಬರೆದ್ಬಿಟ್ಟು ಇಲ್ಲೆಲ್ಲ ಬರೆದ್ಬಿಟ್ಟು ಯಾರು ಪದ್ದಮ್ಮ.
ಮೈ ಗುಂಡಣ್ಣ ಅಂತ ಹೇಳಿ. ಓ, ಡಾಗಿ ಅಂದ್ರೆ ಇಷ್ಟನಾ ನಿಮಗೆ?
ಹಾಂ, ಶಿಡ್ಜು.
ಇದು ಯಾವ ಪೆಟ್ಟು? ವಾ,
ನಂಗೆ ಶಿಡ್ಜು ಅಂದರೆ ಇಷ್ಟ. ನನಗೆ ಬೆಸ್ಟ್ ಪೆಟ್ ಅನ್ಸುತ್ತೆ ಬೀಗಲ್.
ಬೀಗಲ್ ಇಷ್ಟನಾ?
ನಾನು ಬೀಗಲ್ ಇಟ್ಕೊ ಅವ್ರು ಪಿಂಟ್ರೆಸ್ಟಲ್ಲಿ ನೋಡಿ ಇದನ್ನು ಎಲ್ಲ ನನಗೆ ಯಾವ್ದು ಇಷ್ಟ ಅಂತ ಕಳಿಸಿದ್ರು ನನಗೆ. ಅದನ್ನೆಲ್ಲ ತಗೊಂಡು ಮಾಡಿಕೊಟ್ರು.
ಯಪ್ಪ, ಪದ್ದಮ್ಮನ್ ಟ್ಯಾಲೆಂಟು. ಆ್ಯಕ್ಚುಲಿ thanviನೂ ಅಂದರು ನನಗೂ ಒಂದು ಕೊಟ್ಟಿದ್ದಾರೆ, ಬಟ್ ಅದು ಎತ್ತಿಟ್ಟಿದ್ದೀನಿ, ತೋರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಎಲ್ಲೋ ಬ್ರಿಲಿಯಂಟ್ ಪದಮ್ಮ. ಓಕೆ, ಸೊ ಇದನ್ನೆಲ್ಲ ನೋಡೋ ನಿಮ್ಗೇನು ಇಂಟ್ರೆಸ್ಟ್ ಬರುತ್ತೆ, ಯಾವ ಥರದ ಡ್ರಾ ಮಾಡಬೇಕು?
ಆ್ಯಕ್ಚುಲಿ ನನಗೆ ಡೂಡ್ಲಿಂಗ್ ಅಂದರೆ ತುಂಬ ಇಷ್ಟ.
ಹೌದಾ?
ನಾನೊಂದು ಮಾಡಿದ್ದೆ ಒಳ್ಳೆ. ನನಗೆ ಇವಾಗ ಸ್ಪೇಸ್ ಓರಿಯೆಂಟೆಡ್ ಅಂದರೆ ನಂಗೆ ತುಂಬ ಇಷ್ಟ. ನಾನು ಏನು ಮಾಡಿದ್ದೆ ಅಂದರೆ, ಒಂದು ಸತಿ ರೋಬೋ ಡಾಗ್ ಮತ್ತು ಒಂದು ಲೈಕ್ ಅದ್ರ ಫ್ರೆಂಡ್ ಥರ ಮಾಡಿಬಿಟ್ಟು ಸ್ಪೇಸ್ ಥೀಮೆಲ್ಲ ಮಾಡಿಬಿಟ್ಟು ಸುಮ್ಮನೆ ಬುಕ್ಕಲ್ಲಿ ಸ್ಕೆಚ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸುಮ್ಮನೆ ಏನೇನು ಬರುತ್ತೋ ಅದನ್ನ ಸ್ಕೆಚ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಷ್ಟೇ ನಾನು.
ಬ್ರಿಲಿಯಂಟ್ ಯಾರ್. ಓಕೆ, ಸೊ ಡ್ರಾಯಿಂಗ್ಸ್ ಎಲ್ಲ, ಸಿಂಗಿಂಗ್ ಮತ್ತು ಡ್ಯಾನ್ಸಿಂಗ್ ಅದೆಲ್ಲ ಹೇಗೆ?
ನಾನು ಸಿಂಗಿಂಗ್ ನಂಗೆ ಆ್ಯಕ್ಚುಲಿ ಪ್ರೀ ಮೆಚೂರ್ಡ್ ಬೇಬಿ. ನಾನು 9 ಮಂತ್ಸ್ ಬದಲು 8 ಮಂತ್ಸ್ಗೆ ಹುಟ್ಟಿದ್ದೆ. ನಾನು ಫಸ್ಟ್ ಮಮ್ಮಿ ನೋಡಿದ್ದೆ 1 ಮಂತ್ ಆದಮೇಲೆ ನನ್ನ.
ಇನ್ಕ್ಯುಬೇಟ್ರಲ್ಲಿ ಇಟ್ಟಿದ್ದೀರಾ?
ಹಾಂ, ಅಂದರೆ ನನ್ನ ಬಾರ್ನ್ ಆಗಿದ್ದು ಹಾಸ್ಪಿಟಲಲ್ಲಿ ಇನ್ಕ್ಯುಬೇಟರ್ ICU ಅದಿರಲಿಲ್ಲ.
ಓಕೆ. ಅಯ್ಯೋ,
ಸೊ ನನ್ನ ಶಿಫ್ಟ್ ಮಾಡಿ ಬೇರೆ ಹಾಸ್ಪಿಟಲಿಗೆ ಅಲ್ಲಾಗಿ ನಾನು 5 ಇಯರ್ಸ್ವರೆಗೂ ಫುಲ್ ವೀಕ್ ಇದ್ದೆ, ಫುಲ್ ತಿಂದಿದ್ದೆ. ಆಮೇಲೆ ಡಾಕ್ಟರ್ ಕುಮಾರ್ ಡಾಕ್ಟ್ರ್ ಅಂತ ಸಿಕ್ಕಿ ಅವರ ಇದರಲ್ಲಿ ಅವರ ಕೇರಲ್ಲಿ ನಾನು ಇವಾಗ ಇಲ್ಲಿವರೆಗೂ ಬಂದಿದ್ದೀನಿ.
ಕೇರ್ ಮಾಡಿ. ಸೂಪರ್.
ಆದರೆ ಏನಂದರೆ ನನಗೆ ಒಂದು ಸಣ್ಣ ಡಸ್ಟ್ ಅಲರ್ಜಿ ಆದ್ರೂ 2 ಡೇಸ್ವರೆಗೂ ಮ್ಯಾಕ್ಸಿಮಮ್ ಹೋಗುತ್ತೆ ನನಗದು.
ಸೊ ಇನ್ನು ಮನೆ ಹತ್ರ ಫ್ರೆಂಡ್ಸ್ ಹೆಂಗೆ ಗುಂಡಣ್ಣಂಗೆ, ಯಾವ ಥರ ಫ್ರೆಂಡ್ಸು?
ನಮ್ಮ ಅಜ್ಜಿ ಮನೆ ಆ್ಯಕ್ಚುಲಿ 5 ಇಯರ್ಸ್ ಆಯ್ತು ಮನೆಗೆ ಬಂದು. ನಮ್ಮದೇ ಆ್ಯಕ್ಚುಲಿ ಈ ಹೋಲ್ ಅಪಾರ್ಟ್ಮೆಂಟ್ ನಮ್ಮದೇ. 5 ಇಯರ್ಸ್ ಮೊದಲು ಅಜ್ಜಿ ಮನೇಲಿದ್ದೆ ವಿಜಯನಗರಲ್ಲಿ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದಮೇಲೆ ಎಲ್ಲರೂ ಫ್ರೆಂಡ್ಸ್ ಸಿಕ್ಕಿಲ್ಲ. ಅಲ್ಲಾದರೆ ಇಡೀ ರೋಡೇ.
ಓಕೆ.
ಅಲ್ಲಿ ಒಬ್ಬ ನನ್ನ ತಮ್ಮ ಇದ್ದಾನೆ ಚಿರಾಗ್ ಅಂತ, ಅವನ ಜೊತೆ ಮಾತಾಡಿಕೊಂಡು ಅವನ ಜೊತೆ ಆಟ ಆಡ್ಕೊಂಡೆಲ್ಲ ಇರ್ತೀವಿ. ಅಲ್ಲಿ ಹೋದರೆ ಒಂಥರ ನಂಗೆ ಖುಷಿ ಆಗತ್ತೆ. ಮಧ್ಯಾಹ್ನ ಹೊತ್ತು ನಾನು ಚಿಕ್ಕವನಿರ್ಬೇಕಾದ್ರೆ ಮೇನ್ ರೋಡಿಗೆ ಬಿಡ್ತಾನೆ ಇರಲಿಲ್ಲ. ಏನೋ ಅವ್ರು ಮಲ್ಕೊಂಡಿರ್ಬೇಕಾದ್ರೆ ನಮ್ಮ ಮಮ್ಮಿ ಮತ್ತು ಅವ್ರ ದೊಡ್ಡಮ್ಮ, ನಾನು ನಮ್ಮ ಅಣ್ಣ ಹೋಗ್ಬಿಟ್ಟು ಸೈಕಲ್ ತಗೊಂಡು ಮೇನ್ ರೋಡ್ಗೆ ಹೋಗಿ ಎಲ್ಲ ಬಂದು ಐಸ್ ಕ್ರೀಮ್ ತಿನ್ಕೊಂಡೆಲ್ಲ ಬರ್ತಿದ್ವಿ. ಅಲ್ಲಿವರೆಗೂ ಎದ್ದೊಳಿದ ತಕ್ಷಣ ಎಲ್ಲೋಗಿದ್ರಿ ಅಂತ ಕೇಳೋದು. ಎಲ್ಲೋಗಿಲ್ಲಪ್ಪ ಅಂತ ಒಂದ್ಸತಿ ಗೊತ್ತಾಗ್ಬಿಟ್ಟಿತ್ತು ಮಮ್ಮಿಗೆ, ಒಂದ್ಸತಿ ಹೊಡೆದಿದ್ರು. ಆಮೇಲೆ ಹೋಗ್ಲಿಲ್ಲ. ಆಮೇಲೆ ಇಲ್ಲಿಗೆ ಶಿಫ್ಟ್ ಆದ್ವಿ. ಸೊ ಕರೋನಾ ಟೈಮಲ್ಲಿ ಇಲ್ಲಿ ಶಿಫ್ಟ್ ಆಗ್ಬಿಟ್ವಿ ನಾವು.
ಓಕೆ, ಸೊ ಮಮ್ಮಿ ಹತ್ರ ಸುಳ್ಳು ಹೇಳಿ ಸಿಕ್ಕಾಕೊಂಡು ಒದೆ ತಿಂದಿರೋ ಇನ್ಸಿಡೆಂಟ್ ಇದೆಯಾ?
ಸುಳ್ಳು ಹೇಳಿದ್ ಗೊತ್ತಾಗಿದೆ, ಆದರೆ ಹೊಡೆದಿಲ್ಲ.
ಹಾಂ, ಹೊಡೆದಿಲ್ಲ.
ನೀನು ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳಿದ್ರೆ ನೋಡಿ.
ಹಾಂ, ಯಾವ ವಿಚಾರ ಹೇಳಿ ಸುಳ್ಳು ಹೇಳಿ ತಗ್ಲಾಕೊಂಡಿದ್ದು?
ಯಾವಾಗ
ಯಾವಾಗ, ಯಾವ ವಿಚಾರ ನೆನ್ಪು ಮಾಡ್ಕೊಳ್ಳಿ.
ಚಿಕ್ಕವನಿರ್ಬೇಕಾದ್ರೆ ಆ್ಯಕ್ಚುಲಿ ಸುಳ್ಳು ಹೇಳಿದ್ದೀನಿ.
ತುಂಬ ತರಲೇನಾ ನೀವು ಸಣ್ಣವರಿದ್ದಾಗ? ಅಯ್ಯೋ.
ಜ್ಞಾಪಕ ಇದೆ, ನನ್ನ ಫ್ರೆಂಡ್ ಮನೇಲಿ PS4 ಇತ್ತು. ನಾನು ಹೇಳಿರಲಿಲ್ಲ. ನಮ್ಮ ಅಣ್ಣ ಹೇಳ್ಬಿಟ್ಟಿದ್ರು ಮಮ್ಮಿಗೆ. ನಾನು ಬೆಳಗ್ಗೆನೂ ಹೋಗ್ಬಿಡ್ತಿದ್ದೆ ಅವ್ರ ಮನೆಗೆ PS4 ಆಟಾಡೋಕ್ಕೆ. ಅವ್ರ ಮನೆ ಇಲ್ಲಿ, ನಮ್ಮ ಅಜ್ಜಿ ಮನೆ ಇಲ್ಲಿ. ಲೈಕ್ ಫುಲ್ ಹಿಂಗೆ ನೋಡಿದ್ರೆ ಸಾಕು, ನಾನು ಅಲ್ಲೇ ಆಟಾಡ್ತಿದ್ದೆ. ಕರೆದ್ರು ನಿಹಾರ್ ಅಂತ, ಓಡ್ಕೊಂಡು ಬಂದಾದ್ಮೇಲೆ ಸಿಕ್ಕಿದೆ ಅಷ್ಟೇ ಕತೆ.
ಸೊ ಇವಾಗ ಮಮ್ಮಿ ನಿಮಗೋಸ್ಕರ ಇಷ್ಟೆಲ್ಲ ಸ್ಯಾಕ್ರಿಫೈಸ್ ಮಾಡ್ತಾರಲ್ಲ, ನಿದ್ದೆ ಬಿಡ್ತಾರೆ ನಿಮಗಾಗಿ, ಅಡುಗೆ ಮಾಡೋದು, ನಿಮ್ಮ ಜೊತೆಗೆ ಬರೋದು, ಇಷ್ಟು ಟೈಮ್ಸ್ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅನ್ಕೊಂಡಿದ್ದೀರಾ ನೀವು ದೊಡ್ಡವರಾದ್ಮೇಲೆ?
ಚೆನ್ನಾಗಿ ನೋಡ್ಕೋಬೇಕು. ಒಂದು ದೊಡ್ಡ ಮನೆ ಕಟ್ಸ್ಬಿಟ್ಟು ಮಮ್ಮಿಗೋಸ್ಕರ. ಮಮ್ಮಿಗೆ ಏನು ಆಸೆ ಅಂದರೆ, ಮನೆಯಲ್ಲಿ ಈ ಥರ ಇರೋ ಬದಲು ಸನ್ಲೈಟ್ ಬೀಳ್ಬೇಕು ಮನೆ ಒಳಗಡೆ.
ಮಮ್ಮಿಗೆ ಅದು ತುಂಬ ಆಸೆ ಸನ್ಲೈಟ್ ಇರಬೇಕು ಅಂತ. ಸೊ ಒಂದು ದೊಡ್ಡ ಬೆಡ್ರೂಮಲ್ಲಿ ವಾಕಿನ್ ಕ್ಲಾಸೆಟ್ಟು ಅದು ಇದೆಲ್ಲ ಮಾಡಿಬಿಟ್ಟು ಚೆನ್ನಾಗಿ ನೋಡ್ಕೋಬೇಕು ಪಪ್ಪ ಮಮ್ಮಿನ ಅಂತ.
ಒಳ್ಳೆ ಸಾರ್ಥಕ ಮಮ್ಮಿ ಆಯಿತಾ? ಸೊ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೀರಾ ಮಮ್ಮಿಗೆ ತೀರಿಸೋದಕ್ಕೆ?
ಮಮ್ಮಿಗೆ ಆ್ಯಕ್ಚುಲಿ ಏನಂದರೆ ಮಮ್ಮಿ ತೋರಿಸ್ತಾ ಇರ್ತಾರೆ, ನೋಡು ನಂಗೆ ಈ ನೆಕ್ಲೆಸ್ ಬೇಕು ಆ ಥರ ಎಲ್ಲ. ಮಮ್ಮಿ ತಗೋ ಮಮ್ಮಿ, ನಾನು ಕೊಡಿಸ್ತೀನಿ ಮಮ್ಮಿ ನಿಂಗೆ ಅಂತ ನಾನು ಪ್ರಾಮಿಸ್ ಮಾಡಿದ್ದೀನಿ, ದೊಡ್ಡವನಾದ್ಮೇಲೆ ಕೊಡಿಸ್ಬೇಕು.
ತಮಾಷೆಗೆ ಮಮ್ಮಿ ಡ್ಯಾಡಿ ಗೊತ್ತಲ್ವಾ, ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಆಡ್ತಿರ್ತಾರೆ ಹಾಗೆ ಹಿಂಗೆ ಅಂತೇಳಿ. ಅವಾಗ ನೀವು ಯಾವಾಗಾದರೂ ಮಧ್ಯೆ ಹೋಗ್ಬಿಟ್ಟು ಮಧ್ಯೆ ನಿಂತ್ಕೊಂಡು ಸಾರ್ಟ್ ಔಟ್ ಮಾಡಿರೋದು?
ಫುಲ್.
ಹೌದಾ? ನಿಮ್ಮ ಸಪೋರ್ಟ್ ಅವಾಗ ಯಾರಿಗಿರುತ್ತೆ? ಅಫ್ಕೋರ್ಸ್ ಮಮ್ಮಿಗೆ.
ಡ್ಯಾಡಿಗೆ.
ಆ ಏನಿಲ್ಲ ಉಲ್ಟಾ?
ಪಪ್ಪಂಗೆ 90% ಇದ್ದರೆ ಮಮ್ಮಿಗೆ 10% ಇರುತ್ತೆ.
ಯಾಕೆ?
ಪಪ್ಪನ ಇಷ್ಟ ಆ್ಯಕ್ಚುಲಿ, ಮಮ್ಮಿಗಿಂತ ಜಾಸ್ತಿ ಪಪ್ಪನೇ ಇಷ್ಟ ನನಗೆ.
ಮೇಡಮ್ ಹೋಗ್ಬೇಡಿ ನಾಳೆ ಶೋ, ಅಡುಗೆನೂ ಮಾಡ್ಕೊಡ್ಬೇಡಿ, ಅವ್ರ ಅಪ್ಪನೇ ಮಾಡ್ಕೊಡ್ಲಿ ಆಯ್ತಾ?
ಏನಾಗುತ್ತೆ ಅಂದರೆ ಮಮ್ಮಿ ಪಪ್ಪ ಜಗಳ ಮಾಡ್ಕೊಂಡಾಗ ನನಗೆ ಬಿಟ್ಟು, ಮಮ್ಮಿ ಇರಮ್ಮಿ ನಾನು ಪಪ್ಪನ ಹತ್ರ ಮಾತಾಡ್ತೀನಿ ಅಂದ್ಬಿಟ್ಟು, ಪಪ್ಪನೇ ಹಂಗೆ ಎಲ್ಲ ಹೇಳ್ತೀರಾ ಪಪ್ಪ, ಬೇಡ ಪಪ್ಪ ಅಂದ್ಬಿಟ್ಟು ಸುಮ್ಮನೆ ಮಮ್ಮಿನ ಆ್ಯಕ್ಚುಲಿ ನಾನು ಪಪ್ಪ ಮಮ್ಮಿನ ಏನೋ ಒಂಥರ ಲೈಕ್ ಒಂಥರ ನಮ್ಮ ಮಮ್ಮಿನೇನೋ ಅಂದ್ಬಿಟ್ಟು ನಗ್ತಾ ಇರ್ತೀವಿ. ಅದೆಷ್ಟು ಅಂದರೆ ಒಂದು ದಿನ ಏನಾಗಿತ್ತು, ನಮ್ಮ ಪಪ್ಪ ಅಲ್ಲೇ ಕೂತ್ಕೊಂಡಿದ್ವಿ, ಮಮ್ಮಿ ಏನೋ ಮಾಡ್ತಿದ್ರು ಇಲ್ಲಿ, ಏನೋ I think so onion cut ಮಾಡ್ತಿದ್ರು. ಅವಾಗ ಪಪ್ಪ ಏನೋ ಅಂದಿದ್ರು, ಅದಕ್ಕೆ ನಾನು ನಗ್ತಾ ಇದ್ದೆ. ಮಮ್ಮಿ ಸುಮ್ಮನೆ ಹಿಂಗೆ ನೋಡಿದ್ರು ನನ್ನ. ಇಂಡಿಯನ್ ಮದರ್ಸ್ ಅಂದರೆ ಸಾಕಿಷ್ಟೇ, ಹಿಂಗೆ ನೋಡ್ಬಿಡ್ತಾರೆ, ಆಮೇಲೆ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತೆ ಅಮ್ಮಂಗೆ ಸಿಟ್ಟು ಬಂದಿದೆ ಅಂತ ಅಲ್ವಾ? ಓಕೆ, ಅದರ್ ದ್ಯಾನ್ ಮಮ್ಮಿಗೆ ಒಂದು ಸಾಂಗ್ ಡೆಡಿಕೇಟ್ ಮಾಡಬೇಕಂದ್ರೆ ಯಾವ ಹಾಡು ತುಂಬ ಇಷ್ಟ ನಿಮಗೆ?
ಅಮ್ಮ ಅಮ್ಮ I love you ಹೇಳಿದರು ನಾ ಆಸೆ ತೀರಲ್ಲ, ಜಗವು ಪೂರ್ತಿ ಹಾಡಿದರು ನಾ ಪದವೇ ಮುಗಿಯಲ್ಲ, ಅಮ್ಮ ಅಮ್ಮ I love you, ಅಮ್ಮ ಅಮ್ಮ I love you.
Super Gundanna, ಖುಷಿ ಆಯ್ತು ನನಗೆ ನಿಮ್ಮ ಹತ್ರ ಮಾತಾಡಿ. ಸೊ ಓಕೆ, ನೆಕ್ಸ್ಟ್ ನಿಮ್ಮ ಫ್ಯೂಚರ್ಗೆ ನಿಮ್ಮ ಸಿನಿಮಾ ಆದಷ್ಟು ಬರಲಿ, ಜೊತೆಗೆ ಸ್ಟಡೀಸ್ ಕೂಡ ಬೇಕು, ಸ್ಟಡೀಸ್ Important, ಅಷ್ಟೇ ಪರ್ಸೆಂಟೇಜ್ ಅಷ್ಟೇ ಮಾರ್ಕ್ಸ್ ಸಿಗಲಿ ನಿಮಗೆ ಆಯಿತಾ?
ಹಾಂ, sure.
ಆಮೇಲೆ ನೀವು ಅಂದ್ಕೊಂಡಿರೋ ಹಾಗೆ ಇಂಜಿನಿಯರ್ ಆಗಿ ಜೊತೆಗೆ ಆ್ಯಕ್ಟು ಮಾಡ್ತಾಯಿರಿ, ಒಳ್ಳೊಳ್ಳೆ ಅವಕಾಶ ಸಿಗಲಿ, ದೊಡ್ಡ ದೊಡ್ಡ ಆರ್ಟಿಸ್ಟ್ ಜೊತೆಗೆಲ್ಲ ನೀವು ಆ್ಯಕ್ಟ್ ಮಾಡೋಂಗಾಗಲಿ.
Thank you, thank you, thank you, thank you.
ಓಕೆನಾ? All the very best.